Sanjevani.
ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ. ಚಿಕ್ಕಮಗಳೂರಿನಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕ್ರೀಡಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಜೆ.ಜಾರ್ಜ್ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸ್ವೀಕರಿಸಿದರು.
ಸನ್ಮಾನ್ಯ ಸಚಿವರಿಂದ ಅನುಮತಿಯನ್ನ ಪಡೆದಂತಹ ಅಲಂಕೃತವಾದಂತಹ ತೆರೆದ ವಾಹನದಲ್ಲಿ ಸನ್ಮಾನ್ಯ ಸಚಿವ
ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ.
ಪರಿಷತ್ ಇವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತೇವೆ.
ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಮಾನ್ಯ ಅಧ್ಯಕ್ಷರಾದ ಶ್ರೀಯುತ ಎಂ ಶ್ರೀನಿವಾಸರವರು ಆತ್ಮೀಯವಾದ. ಇದೀಗ ವೇದಿಕೆಯ ಮುಂಭಾಗದಲ್ಲಿ ಶಾಸಕರ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯ ಪವಿತ್ರ ಇವರ ನೇತೃತ್ವದ ಸೇವಾದಳ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದೆ.
ಕಟ್ಟೆಗೆ ವಂದನೆಯನ್ನ ಸಲ್ಲಿಸುತ್ತಿದೆ.
ಅವರನ್ನ ಹಿಂಬಾಲಿಸುತ್ತಾ ಮಹಿಳಾ ಪೊಲೀಸ್ ಪಡೆಯ ಹೇಮಾ ಇವರ ನೇತೃತ್ವದ ತುಕಡಿಯು ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ಗೃಹ ರಕ್ಷಕ ದಳದ ವಿರೂಪಾಕ್ಷ ರವರ ನಾಯಕತ್ವದಲ್ಲಿ ಗೌರವ ವಂದನೆ.
ಮುಂದುವರಿಯುತ್ತಾ ಗಿರಿರಾಜ್ ಎಆರ್ ಇವರ ನೇತೃತ್ವದ ಅರಣ್ಯ ಇಲಾಖೆಯ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರೆದು ನಿವೃತ್ತ ಸೈನಿಕರ ತಂಡ ಕ್ಯಾಪ್ಟನ್ ಮಂಜುನಾಥ್ ಸೇನಾಮಡಲ್ ಇವರ ನಾಯಕತ್ವದಲ್ಲಿ ಧ್ವಜಕಟ್ಟೆಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದೆ.
ಇವರನ್ನು ಹಿಂಬಾಲಿಸುತ್ತಾ ಐಟಿಎಸ್ಟಿ ಕಾಲೇಜಿನ ಚಂದನ್ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಇವರನ್ನ ಹಿಂಬಾಲಿಸಿ ಟಿಎಸಿಜಿ ಪಾಲಿಟೆಕ್ನಿಕ್ ಕಾಲೇಜು ಚಿಕ್ಕಮಗಳೂರಿನ ಎನ್ಸಿಸಿ ತುಕಡಿ ಪ್ರಜ್ವಲ್ ಎಂ ರವರ ನಾಯಕತ್ವದಲ್ಲಿ ಧ್ವಜಕಟ್ಟೆಗೆ ಗೌರವ ವಂದನೆ ಸಲ್ಲಿಸುತ್ತಿದೆ.
ಮುಂದುವರಿಯುತ್ತಾ ಕೀರ್ತನಾ ಎಸ್ ಇವರ ನೇತೃತ್ವದ ಮೌಂಟೇನ್ ವ್ಯೂ ಪ್ರೌಢಶಾಲೆಯ ಎನ್ಸಿಸಿ ತುಕಡಿಯು ವೇದಿಕೆಗೆ
ಜಿಜಿಜೆಸಿ ಬಸವನಹಳ್ಳಿಯ ಸೇವಾದಳ ತಂಡ
ಹಿಂಬದಿಯಲ್ಲಿ ಲೇಕ್ ವ್ಯೂ ಗ್ರೀನ್ವಿಚ್ ಶಾಲೆಯ ಸ್ಕೌಟ್ಸ್ ತಂಡ.
Doctor AP.